ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಆಂಬರ್ ಸ್ಟೂಡೆಂಟ್ ಅನ್ನುವ ಕಂಪನಿ ಕಡೆಯಿಂದ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಕ್ಕಿಂತ ಮುಂಚಿತವಾಗಿ ಇಂಟರ್ವ್ಯೂವಿಗೆ ಕೆಲವೊಂದು ಮಾಹಿತಿ ಉಪಯೋಗ ಆಗುತ್ತೆ, ಆ ಮಾಹಿತಿಗಳನ್ನು ನೋಡೋಣ. ಆಂಬರ್ ಸ್ಟೂಡೆಂಟ್ ಅನ್ನೋದು ಒಂದು ವಸತಿ ಬುಕ್ಕಿಂಗ್ ಪ್ಲಾಟ್ಫಾರ್ಮ್ ಆಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆಯಿತು. ಯಾರು ಸ್ಥಾಪಕರು ಅಂತ ನೋಡೋದಾದ್ರೆ ಸೌರಭ್ ಗೋಯಲ್, ಮಧುರ್ ಗುಜಾರ್ ಮತ್ತೆ ಅಭಿಮನ್ಯು ದಮೀಜಾ ಅಂತ ಹೇಳಿ. ಸೌರಭ್ ಗೋಯಲ್ ಅನ್ನೋದು ಆಂಬರ್ ಸ್ಟೂಡೆಂಟ್ನ ಒಂದು ಸಿಇಒ ಆಗಿದ್ದಾರೆ. ಇದರ ಆಫೀಸ್ ನೋಡೋದಾದ್ರೆ ಭಾರತದ ಪುಣೆ ಪ್ರದೇಶದಲ್ಲಿ ಇದೆ. ಗೂಗಲಲ್ಲಿ ಏನಾದ್ರು ರಿವ್ಯೂ ಆ ಥರದ್ದು ಏನಾದ್ರು ನೋಡೋದಾದ್ರೆ ಆಂಬರ್ ಸ್ಟೂಡೆಂಟ್ ಅಂತ ಕೊಡಿ. ಖಾಲಿ ಆಂಬರ್ ಕೊಟ್ಟರೆ ಅದು ಬೇರೆ ಕಂಪ್ನಿ ಶೋ ಆಗುತ್ತೆ. ನನಗೂ ಹಾಗೆ ಆಗಿದೆ. ಹುದ್ದೆಗಳ ವಿವರ ನೋಡೋದಾದ್ರೆ ಕಂಪ್ನಿ ಹೆಸರು ಆಂಬರ್, ಹುದ್ದೆಗಳ ಸಂಖ್ಯೆ ಕೊಟ್ಟಿಲ್ಲ. ಉದ್ಯೋಗ ಸ್ಥಳ ವರ್ಕ್ ಫ್ರಮ್ ಹೋಮ್, ಮನೆಯಿಂದನೇ ಕೆಲಸ ಮಾಡೋದು. ಹುದ್ದೆಯ ಹೆಸರು ಅಪ್ರೆಂಟಿಶಿಪ್. ವಿದ್ಯಾ ಅರ್ಹತೆಗಳು ಹನ್ನೆರಡನೇ ತರಗತಿಯಾಗಿರೋರು ಹಾಗೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದ್ರೆ ಇಪ್ಪತ್ತು ಸಾವಿರದಿಂದ ನಲವತ್ತು ಸಾವಿರ ಮಾಸಿಕ ವೇತನ ಇರುತ್ತೆ. ಕೆಲಸದ ಸಮಯ ಹನ್ನೊಂದು ಗಂಟೆಯಿಂದ ಎಂಟು ಗಂಟೆ, ಆಮೇಲೆ ನಾಲ್ಕೂವರೆಯಿಂದ ಬೆಳಗಿನ ಜಾವ ಒಂದೂವರೆ ತನಕ ಇರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ ಆಂಬರ್ ಸ್ಟೂಡೆಂಟ್ ಡಾಟ್ ಕಾಮ್. ಇನ್ನು ಯಾರಿಗೆಲ್ಲ ಆದ್ಯತೆ ಇದೆ ಅಂತ ನೋಡೋದಾದ್ರೆ ಎಮ್ ಎಸ್ ಎಕ್ಸೆಲ್, ಗೂಗಲ್ ಸ್ಪ್ರೆಡ್ಶೀಟ್ನ ಒಂದು ಜ್ಞಾನ ಇರಬೇಕು. ಎಮ್ ಎಸ್ ಆಫೀಸ್ ಅದ್ರ ಬಗ್ಗೆ ಕೂಡ ಸ್ವಲ್ಪ ಗೊತ್ತಿರಬೇಕು, ಅದ್ರಲ್ಲಿ ಯಾವುದೆಲ್ಲ ಬರುತ್ತೆ ಅದ್ರ ಬಗ್ಗೆ ಗೊತ್ತಿರಬೇಕು. ಆಮೇಲೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂದರೆ ಫ್ರೆಷರ್ಗಳು ಮಾತ್ರ ಅರ್ಜಿ ಸಲ್ಲಿಸೋಕೆ ಅವಕಾಶ, ಮಹಿಳೆಯರಿಗೆ ವಿಶೇಷ ಅವಕಾಶ ಇದೆ. ಮನೆಯಲ್ಲಿ ಇರ್ತಾರಲ್ವಾ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಅಂದರೆ ಈ ಎಲ್ಲ ಕೌಶಲ್ಯಗಳಿದ್ರೆ ಅವರು ಅಪ್ಲೈ ಮಾಡ್ಬೋದು. ಆಮೇಲೆ ಅವಶ್ಯಕತೆಗಳು ಏನಿದೆ ಅಂದರೆ ವೈಯಕ್ತಿಕವಾಗಿ ಒಂದು ಲ್ಯಾಪ್ಟಾಪ್ ಇರಬೇಕು, ಆಮೇಲೆ ವೈಫೈ ಸಂಪರ್ಕಗಳನ್ನು ಹೊಂದಿರಬೇಕು, ಇಂಗ್ಲಿಷ್ ನಾಲೆಡ್ಜ್ ಚೆನ್ನಾಗಿರ್ಬೇಕು. ಹೀಗೆ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದರೆ ಇದು ಲಿಂಕ್ಡ್ಇನ್ನಲ್ಲಿ ಯಾರು ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ವಾ ಅವರಿಗೆ ಇದು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಪೇಜು ರಿಜಿಸ್ಟರ್ ಆಗದೆ ಇರೋರಿಗೂ ಆಮೇಲೆ ರಿಜಿಸ್ಟರ್ ಆಗಿರೋರಿಗೂ ಸೇಮ್ ಓಪನ್ ಆಗೋದು, ಈ ಥರ ಓಪನ್ ಆಗುತ್ತೆ. ಅಲ್ಲಿ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಇಮೇಲ್ ಅಥವಾ ಫೋನ್ ನಂಬರ್ ಹಾಕಿ ಪಾಸ್ವರ್ಡ್ ಹಾಕಕ್ಕೆ ಕೇಳುತ್ತೆ, ಅಥವಾ ಗೂಗಲ್ ಮೂಲಕ ಕೂಡ ನೀವು ಕಂಟಿನ್ಯೂ ಆಗ್ಬೋದು. ಇದು ರಿಜಿಸ್ಟ್ರೇಷನ್ ಪ್ರಾಸೆಸ್, ಯಾರು ರಿಜಿಸ್ಟರ್ ಆಗಿಲ್ವೋ ಅವರಿಗೆ. ಈಗ ರಿಜಿಸ್ಟ್ರೇಷನ್ ಆಗಿದೆ ಅಂದರೆ ಅಲ್ಲಿ ಕೆಳಗೆ ಆಲ್ರೆಡಿ ಆನ್ ಲಿಂಕ್ಡ್ ಇನ್ ಅಂತ ಕ್ವಶನ್ ಮಾರ್ಕ್ ಹಾಕಿ ಸೈನ್ ಇನ್ ಅಂತ ಉಂಟಲ್ಲ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ನನ್ನ ಮೇಲ್ ಐ ಡಿಯನ್ನು ಕೊಟ್ಟು ಅಗ್ರಿ ಆ್ಯಂಡ್ ಜಾಯಿನ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಲೊಕೇಶನ್ ಕೇಳುತ್ತೆ, ಅದನ್ನಲ್ಲಿ ಟೈಪ್ ಮಾಡಿದಾಗ ಅದು ಶೋ ಆಗುತ್ತೆ. ಕ್ಲಿಕ್ ಮಾಡಿ ನೆಕ್ಸ್ಟ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ಕೂಲ್ ಯೂನಿವರ್ಸಿಟಿ ಸ್ಟಾರ್ಟ್ ಆಗಿರೋ ಇಯರು, ಯಾವಾಗ ಕಂಪ್ಲೀಟ್ ಆಗಿರೋದು, ಆಮೇಲೆ ನಿಮಗೆ ಎಷ್ಟು ಹದಿನಾರು ವರ್ಷ ದಾಟಿದೆಯಾ ಅಂತ ಹೇಳಿ ಕೇಳ್ತಾರೆ, ಅದನ್ನು ಕ್ಲಿಕ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. ಆಮೇಲೆ ಒಂದು ಮೂರು ಆಪ್ಷನ್ ಬರುತ್ತೆ, ಅದರಲ್ಲಿ ನಿಮಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಒತ್ತಿ. ಯಾವ ಥರ ಜಾಬ್ಗಳನ್ನು ಹುಡುಕ್ತಿದ್ದೀರಾ, ಯಾವ ಲೊಕೇಶನಲ್ಲಿ ಬೇಕು ಅಂತ ಹೇಳಿ ಕೇಳಿದ್ದಾರೆ, ಅದನ್ನು ನೀವು ಸೆಲೆಕ್ಟ್ ಮಾಡಿ. ಎಕ್ಸಾಂಪಲ್ ಡೇಟಾ ಎಂಟ್ರಿ ಈ ಥರ ಸೆಲೆಕ್ಟ್ ಮಾಡಿ ಯಾವ ರೀಜನಲ್ಲಿ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅನ್ನುವ ಬಟನನ್ನು ಕ್ಲಿಕ್ ಮಾಡಿ. ಈಗ ನೀವು ಸೆಲೆಕ್ಟ್ ಮಾಡಿದ ಜಾಬನ್ನು ಇಲ್ಲಿ ತೋರಿಸುತ್ತೆ. ಈಗ ನಾನು ಡೇಟಾ ಎಂಟ್ರಿ ಸ್ಪೆಷಲಿಸ್ಟ್ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೆ, ಅದೇ ಇಲ್ಲಿ ತೋರಿಸ್ತಿರೋದು. ನೆಕ್ಸ್ಟ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಅವ್ರು ಕೇಳ್ತಿದ್ದಾರೆ ಬೇರೆ ರಿಕ್ರೂಟರ್ಸ್ಗೂ ನಿಮ್ಮ ಪ್ರೊಫೈಲು ಶೋ ಆಗುತ್ತಾ ಶೋ ಆಗಲ್ಲ ಅಂತ ಕೇಳ್ತಾ ಇದೆ. ಆ ಗ್ರೀನ್ ಮಾರ್ಕನ್ನು ಟಿಕ್ ಮಾಡಿ ನೆಕ್ಸ್ಟ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ, ಇದನ್ನು ನೀವು ಸ್ಕ್ಯಾನ್ ಮಾಡೋದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ನೆಕ್ಸ್ಟ್ ಅಂತ ಹೇಳಿ ಕ್ಲಿಕ್ ಮಾಡಿ. ಒಂದಷ್ಟು ರಿಕ್ರೂಟರ್ ಹಾಗೆ ಅವರ ಕಂಪ್ನಿಯ ಪೇಜ್ ಓಪನ್ ಆಗಿದೆ, ಇವರನ್ನು ಇಷ್ಟು ಫಾಲೋ ಮಾಡಿ ಅಂತ ಹೇಳಿ ಐದು ಜನನ ಫಾಲೋ ಮಾಡಿ ಅಂತ ನೀವು ಮಾಡೋದಾದ್ರೆ ಮಾಡ್ಬೋದು. ಇಲ್ಲಿ ನನಗೆ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ನಾನು ಮಾಡಿಲ್ಲ. ನೆಕ್ಸ್ಟ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಆಗಿರೋದು ಈ ಥರ ಒಂದು ಪೇಜಲ್ಲಿ ಶೋ ಆಗುತ್ತೆ. ಆಮೇಲೆ ನೀವು ಡೇಟಾ ಎಂಟ್ರಿ ಅಂತ ಕೊಟ್ಟಿದ್ರೆ ಅಲ್ಲಿ top job picks for you ಅಂತ ಉಂಟಲ್ಲ, ಅಲ್ಲೆಲ್ಲ ಶೋ ಆಗುತ್ತೆ ಯಾವುದೆಲ್ಲ ಡೇಟಾ ಎಂಟ್ರಿ ಜಾಬ್ ಇದೆ ಅಂತ ಹೇಳಿ. ಈಗ ಇಷ್ಟು ಯಾರು ರಿಜಿಸ್ಟರ್ ಆಗಿಲ್ಲಲ್ಲ ಅವರಿಗೆ ರಿಜಿಸ್ಟ್ರೇಷನ್ ಪ್ರಾಸೆಸ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ವಾಪಸ್ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಿಗೆ ಹೋಗಿ ಮತ್ತೆ ಆ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಯಾರು ರಿಜಿಸ್ಟರ್ ಆಗಿದ್ದೀರಾ ಅವ್ರಿಗೆ ಫಸ್ಟೆಲ್ಲ ಗ್ರೀನ್ ಮಾರ್ಕ್ ಹಾಕಿ ತೋರಿಸಿದ್ದೀನಲ್ಲ, ಆ ಥರ ಆಪ್ಷನ್ ಶೋ ಆಗುತ್ತೆ, ಈಸಿ ಅಪ್ಲೈ ಅಂತ ಹೇಳಿ. ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಯಾರು ಲಾಗಿನ್ ಆಗಿ ಆಗಕ್ಕಿರ್ತದಲ್ಲ ಅವರಿಗೆ ನಾನು ಈಗಾಗಲೇ ಹಿಂದೆ ತೋರಿಸಿದ್ದಲ್ಲ, ಅದು ಇಲ್ಲಿನೂ ತೋರಿಸಿದ್ದೀನಿ, ಬ್ಲ್ಯಾಕ್ ಮಾರ್ಕ್ ಹಾಕಿ ಆ ಥರ ಬಟನ್ನು ಶೋ ಆಗುತ್ತೆ. ಈಗ ಒಂದು ಪೇಜ್ ಓಪನ್ ಆಗಿದೆ ಅಲ್ವಾ, ಈ ಪೇಜು ಲಾಗಿನ್ ಮಾಡಿ ಬರೋರಿಗೂ ರಿಜಿಸ್ಟ್ರೇಷನ್ ಆಗಿ ಬರೋರಿಗೂ ಇಲ್ಲಿಂದ ಪ್ರಾಸೆಸ್ಗಳು ಸೇಮ್ ಆಗ್ತಾ ಬರುತ್ತೆ. ಏನು ಕೇಳ್ತಾರೆ, ನಿಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೇಳ್ತಾರೆ, ಇಮೇಲ್ ಅಡ್ರೆಸ್ ಕೇಳ್ತಾರೆ, ಕಂಟ್ರಿ ಫೋನ್ ಕೋಡ್, ಅದು ಇಂಡಿಯಾ ಅಂದರೆ ಪ್ಲಸ್ ನೈನ್ ಒನ್ ಬರೋದಲ್ಲ. ಆಮೇಲೆ ಫೋನ್ ನಂಬರ್ ಕೇಳ್ತಾರೆ, ಅದನ್ನು ಹಾಕಿಬಿಟ್ಟು ನೆಕ್ಸ್ಟ್ ಅಂತ ಕೊಡಿ. ನಿಮ್ಮ ಒಂದು ರೆಸ್ಯೂಮನ್ನು ಅಪ್ಲೋಡ್ ಮಾಡೋಕ್ಕೆ ಹೇಳ್ತಾರೆ, ಆ ರೆಸ್ಯೂಮನ್ನು ಅಪ್ಲೋಡ್ ಮಾಡಿ ನೆಕ್ಸ್ಟ್ ಅನ್ನುವ ಬಟನ್ ಪ್ರೆಸ್ ಮಾಡಿ. ಈಗ ಒಂದು ಪೇಜ್ ಓಪನ್ ಆಗಿದೆ. ನಿಮಗೆ ಲೈಸೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಉಂಟಾ? ಎಸ್ ಆದರೆ ಎಸ್, ನೋ ಆದರೆ ನೋ, ತೊಂದರೆ ಇಲ್ಲ. ಆಮೇಲೆ ನಿಮಗೆ ಎಕ್ಸ್ಪೀರಿಯನ್ಸ್, ಎಕ್ಸೆಲಲ್ಲಿ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಉಂಟಾ ಕೇಳ್ತಾರೆ. ಅಲ್ಲಿ ಫ್ರೆಷರಿಗೆ ಅಂತ ಹೇಳಿದ್ದಾರೆ, ಇಲ್ಲಿ ಎಕ್ಸ್ಪೀರಿಯನ್ಸ್ ಉಂಟಾ ಕೇಳಿದ್ದಾರೆ. ನೀವು ಈ ಸ್ಕೂಲ್ ಕಾಲೇಜ್ ಆ ಥರದ್ರಲ್ಲಿ ಏನಾದರೂ ವರ್ಕ್ ಮಾಡಿದರೆ ಸುಮ್ಮನೆ ಅದನ್ನೇ ಹಾಕಿಬಿಡಿ. ಆಮೇಲೆ ನೀವು ಫ್ರೆಷರ ಕೇಳಿದ್ದಾರೆ, ಫ್ರೆಷರ್ ಆದರೆ ಫ್ರೆಷರ್ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅನ್ನೋ ಬಟನ್ ಕ್ಲಿಕ್ ಮಾಡಿ. ನಾವು ಇಮಿಡಿಯೇಟಾಗಿ ಜಾಯಿನ್ ಮಾಡ ಮಾಡಿದರೆ ನೀವು ಜಾಯಿನ್ ಆಗ್ತೀರಾ ಅಂತ ಹೇಳಿ ಕೇಳಿದ್ದಾರೆ. ಎಸ್ ಅನ್ನುವ ಬಟನ್ ಕ್ಲಿಕ್ ಮಾಡಿ ರಿವ್ಯೂ ಅನ್ನುವ ಬಟನನ್ನು ಒತ್ತಿ.
ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಕೊಟ್ಟಿರುವಂತಹ ಎಲ್ಲ ಡೀಟೇಲ್ಗಳು ಇಲ್ಲಿ ಶೋ ಆಗುತ್ತೆ. ಅದನ್ನು ಒಂದ್ಸಲಿ ವೆರಿಫೈ ಮಾಡ್ಕೊಂಡ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಶೋ ಆಗುತ್ತೆ. "Your application was sent to Amber" ಅಂತ ಹೇಳಿ ಶೋ ಆಗುತ್ತೆ. ಅಲ್ಲಿಗೆ ನಿಮ್ಮ ಅಪ್ಲಿಕೇಶನ್ ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡಿ ಆಯಿತು ಅಂತ. ಇನ್ನೇನಾದರೂ ಇದ್ದರೆ ಆ ಹೆಚ್ ಆರ್ಗಳು ಶಾರ್ಟ್ ಲಿಸ್ಟ್ ಮಾಡಿ ಇಂಟರ್ವ್ಯೂ ಪ್ರಾಸೆಸ್ ಅನ್ನು ನಿಮಗೆ ಮೇಲ್ ಮೂಲಕ ಅವ್ರು ಕಳಿಸ್ತಾರೆ. ನಾನು ರಿಜಿಸ್ಟ್ರೇಷನ್ ಆಗಿ ಮಾಡೋದನ್ನು ನಾನು ತೋರಿಸಿದ್ದೀನಿ. ಲಾಗಿನ್ ಆಗಿ ಮಾಡೋದ್ರಲ್ಲಿ ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ಸಾಲ್ವ್ ಮಾಡುವ. ಡಿಸ್ಕ್ರಿಪ್ಷನಲ್ಲಿ ಆ ಅಪ್ಲೈ ಮಾಡುವಂತಹ ಲಿಂಕನ್ನು ಕೊಟ್ಟಿದ್ದೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.